ಆಡಿಯೋ ಮಾತ್ರ ತಗೊಂಡು ವಿಡಿಯೋನ ತೆಗೆದು ಅವರ ಏನು ಫುಟೇಜ್ ಇದೆ ಅದಕ್ಕೆ ಬಳಸ್ಕೊಂಡು ಯೂಸ್ ಮಾಡ್ತಾರೆ. ದಯವಿಟ್ಟು ಆ ಥರ ಆಗ್ಬಾರ್ದು. ಯಾಕೆಂದ್ರೆ ಇದರಲ್ಲಿ ನಿರ್ಮಾಪಕರ ಎಷ್ಟು ಶ್ರಮ ಇದೆಯೋ ಅದರಿಂದ ಜಾಸ್ತಿ ನಿರ್ದೇಶಕನ ಶ್ರಮ ಕೂಡ ಇರುತ್ತೆ. ಅದರಿಂದ ಇಡೀ ಚಿತ್ರತಂಡದ ಶ್ರಮ ಇರುತ್ತೆ. ಆದ್ರಿಂದ ಏನೇ ಆಗ್ಲಿ ಆ ಹಾಡು ಅವರು ಏನು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಅದಕ್ಕೆ ಬಳಕೆ ಆಗ್ಬೇಕು ಹೊರತು ಬೇರೆ ಯಾವುದಕ್ಕೂ ಬಳಕೆ ಆಗ್ಬಾರ್ದು ಅಂತ ನನ್ನ ವಿನಂತಿ. ಅದೇ ರೀತಿ ಫಿಲಂ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ಕಾಗಲ್ಲ. ಯಾಕೆಂದ್ರೆ ಫಿಲಂ ಫೆಸ್ಟಿವಲ್ ಇವಾಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಆದ್ರೂ ಕೂಡ ಪ್ರಾರಂಭದ ದಿನದಲ್ಲಿ ಚಿತ್ರೋತ್ಸವದ ಬಗ್ಗೆ ನಾನು ಇದೇ ವೇದಿಕೆಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ಅದ್ರ ಬಗ್ಗೆ ವಿಷಯ ತಿಳಿಸಿದೆ. ಹೋರಾಟಕ್ಕೆ ಮುಂದೆ ಮುಂದೆ ಹೋಯಿತು. ನಮ್ಮ ನಿರ್ದೇಶಕರ ಸಂಘದ ಜೊತೆಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಫಸ್ಟ್ ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರು, ಆಮೇಲೆ ತಪ್ಸ್ಕೊಂಡ್ರು. ಆಮೇಲೆ ಅದರ ನಂತರ ನನಗೆ ಎಲ್ಲ ಹೋರಾಟಕ್ಕೆ ಸಿದ್ಧತೆ ಆಯಿತು. ಸಿದ್ಧತೆ ಆಗುವಾಗ ನಮ್ಮ ಸಂಘದ ಉಪಾಧ್ಯಕ್ಷರು ಹೇಳಿದ್ರು ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿ. ಅದೇ ರೀತಿ ನನಗೆ ಏನಾಯಿತು, ಎಲ್ಲ ಹಿಂದೆ ಹಿಂದೆ ಹೋದ ಕಾರಣ ನಾನು ಸ್ವಲ್ಪ ಹಿಂದೇಟು ಹಾಕಿದ್ರು ಕೂಡ ಅದನ್ನ ಕಾನೂನು ರೀತಿಯಲ್ಲಿ ನಾವು ಫೈಟ್ ಮಾಡ್ತಾ ಇದೀವಿ. ಕನ್ನಡಕ್ಕೆ ಮೊದಲ ಆದ್ಯತೆ ಇರಲೇಬೇಕು. ಚಲನಚಿತ್ರೋತ್ಸವ ಆಗ್ಲಿ, ವಾರ್ತಾ ಇಲಾಖೆ ಆಗ್ಲಿ, ಯಾವುದೇ ಆಗ್ಲಿ, ಸೆನ್ಸಾರ್ ಮಂಡಳಿ ಕರ್ನಾಟಕ ಬಂದಾಗ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಕನ್ನಡದಲ್ಲಿ ಬರುವಂತಹ ಸಿನಿಮಾಗಳನ್ನ ಸರಿಯಾದ ರೀತಿಯಲ್ಲಿ ನೋಡಿ, ಸರಿಯಾದ ಜೂರಿಗಳನ್ನ ಆಯ್ಕೆ ಮಾಡಿ ಅದರ ಪ್ರಕಾರವೇ ಸಿನಿಮಾಗಳು ಸೆಲೆಕ್ಟ್ ಆಗ್ಬೇಕು, ಸಿನಿಮಾಗಳನ್ನ ನೋಡ್ಬೇಕು. ಈ ಸರಿ ಎಷ್ಟೋ ಜನ ನಿರಾಶೆ ಆಗಿದ್ದಾರೆ. ಅದರ ಬಗ್ಗೆ ಹೋರಾಟ ಮೇಡಮ್ ಅವರು ಹೋರಾಟ ಮಾಡಿದ್ದಾರೆ, ಅಲ್ಲಿ ನಾಗೇಶ್ ಅವರು ಇದ್ದಾರೆ, ತುಂಬಾ ಜನ, ರವೀಂದ್ರ ವಂಶಿ ಅವರು ಇದ್ರು ಲಾಸ್ಟ್. ಈಗ ಅದು ಹೋರಾಟ ನಡೀತಿದೆ, ನೋಡೋಣ ಅದರ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಅದರ ಜೊತೆ ನಾನು ಕೂಡ ಕಾನೂನು ಹೋರಾಟ ಮಾಡ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಮಾಧ್ಯಮದವ್ರಿಗೂ ರಿಕ್ವೆಸ್ಟ್ ಏನು ಅಂದ್ರೆ, ಎಲ್ಲರೂ ಕೂಡ ಕನ್ನಡ ಸಿನಿಮಾ ಹೊರತಾಗಿ ಯೋಚನೆ ಮಾಡುವಂಗಿಲ್ಲ. ಕನ್ನಡ ಅಂದ್ರೆ ಕರ್ನಾಟಕದ್ದು, ಉಪ ಲ್ಯಾಂಗ್ವೇಜ್ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದ ಸಿನಿಮಾಗಳಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡಬೇಕು. ಅದರಲ್ಲೂ ಒಂದು ಏನಂತಾರೆ, ಪೌರಾಣಿಕ, ಚಾರಿತ್ರಿಕ, ಬೇರೆ ಬೇರೆ ವಿಧಾನಗಳಲ್ಲಿ ಬರುವಂತ ಸಿನಿಮಾಗಳನ್ನು ಅಟ್ಲೀಸ್ಟ್ ಒಂದೊಂದು ಸಿನಿಮಾಗಳನ್ನಾದರೂ ಜನರಿಗೆ ರೀಚ್ ಮಾಡುವಂತ ಕೆಲಸವನ್ನ ಚಲನಚಿತ್ರೋತ್ಸವಗಳು ಮಾಡಬೇಕು, ವಾರ್ತಾ ಇಲಾಖೆಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಹಾಗೆ ಹಾಡಿನ ವಿಷಯಕ್ಕೆ ಬರ್ತೀನಿ. ಋತುಸ್ಪರ್ಶ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರ ಅಭಿನಯ ನೋಡಿದಾಗ ಅವರು ಬಾಲ ನಟಿ ಅಂತ ಅನ್ಸಲ್ಲ. ಅದಕ್ಕೋಸ್ಕರನೇ ಗಣೇಶ್ ಅವರು ಹೇಳಿದ್ದು ಅನ್ಸುತ್ತೆ, ಮುಂದಿನ ದಿನಗಳಲ್ಲಿ ನಾಯಕಿ ನಟಿಯಾಗಿ ಬರಲಿ ಅಂತೇಳಿ. ಅದು ನಿಜವಾಗ್ಲೂ ಒಳ್ಳೆ ವಿಷಯ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾಯಕಿಯಾಗಿ ಚಿತ್ರರಂಗ ಪ್ರವೇಶಿಸಲಿ ಅಂತ ಹೇಳಿ ದೇವರ ಹತ್ರ ಬೇಡ್ಕೊಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಹಾಡು ನೋಡಿದೆ ನಾನು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಋತುಸ್ಪರ್ಶ ಏನಪ್ಪಾ ಅಂದ್ರೆ, ನಾನು ಆಕೆ ನೋಡಿದಾಗಲೇ ನನ್ಗೆ ಅನ್ಸೋದೇನಪ್ಪ ಅಂತಂದ್ರೆ, ಈ ಬೇಬಿ ಶ್ಯಾಮಿಲಿ ನೋಡ್ತಾ ಇದೀವಿ ಆ ಟೈಮಲ್ಲಿ, ಆ ಥರದ್ದು ಹುಡುಗಿ ಅದು. ಇವತ್ತಿನ ಕಾಲಘಟ್ಟದಲ್ಲಿ ಏನಾದ್ರೆ ಮಕ್ಕಳ ಸಿನಿಮಾ ಅಂದ ತಕ್ಷಣ ಒಂದಷ್ಟು ಸಬ್ಸಿಡಿ ಗಿಬ್ಸಿಡಿ ಈ ಒಂದು ಕೆಟಗರಿಗೆ ಸಿನಿಮಾಗಳು ಮಾಡ್ತಾ ಇರೋದ್ರಿಂದ ಈ ಜನಪ್ರಿಯ ಸಿನಿಮಾ ನೆಲೆಯಲ್ಲಿ ಮಕ್ಕಳ ಸಿನಿಮಾಗಳು ತನ್ನ ಪ್ರಾಧಾನ್ಯತೆ ಪಡ್ಕೋತಾ ಇಲ್ಲ. ನಾನು ಮೇಡಮ್ ಅವ್ರಿಗೆ ಫಸ್ಟ್ ಟೇಕ್ವಾಂಡೋ ಗರ್ಲ್ ಸಿನಿಮಾ ಹೇಳಿದಾಗ ಅದೇ ಹೇಳಿದ್ರು, ಮೇಡಮ್ ಇದು ಸಬ್ಸಿಡಿ ಗಿಬ್ಸಿಡಿ ಎಲ್ಲ ಪಕ್ಕಕ್ಕೆ ಇಟ್ಕೊಳ್ಳೋಣ, ಅದು ಕಮರ್ಷಿಯಲ್ ಸಿನಿಮಾ ಮಾಡೋಣ, ಮಕ್ಕಳು ನೋಡ್ಲಿ, ಒಂದಷ್ಟು ಜನ ಮಕ್ಕಳು ನೋಡಿದ್ರೆ ಆ ಟೇಕ್ವಾಂಡೋ ಬಗ್ಗೆ ಇನ್ಸ್ಪೈರ್ ಆಗ್ಲಿ ಅಂತ. ಈಗಾಗಲೇ ನಾವು ನವರಂಗ ಥಿಯೇಟರ್ ರಿಲೀಸ್ ಮಾಡಿದಾಗ ಸುಮಾರು ಜನ ನೋಡಿದ ಮಕ್ಕಳಲ್ಲಿ ತುಂಬಾ ಜನ ನಾವು ಟೇಕ್ವಾಂಡೋ ಕಲಿತೀವಿ ಅಂತ ಅನ್ಕೊಂಡು ಹೋದ್ರು. ಸೊ ಆ ಹುಡುಗಿ ಆ ಏಜ್ಗೆ 4 ಸರಿ ಇಂಟರ್ನ್ಯಾಷನಲ್ ಟೇಕ್ವಾಂಡೋ ಟೂರ್ನಮೆಂಟ್ ಭಾಗವಹಿಸಿ ಅದೆಲ್ಲ ಮಾಡಕ್ ಬಿಟ್ಮೇಲೆ ಇಷ್ಟೊಂದು ಪ್ರತಿಭೆ ಇದೆಯಲ್ಲ ಅಂತ ಅನ್ಕೋತಿದ್ದೆ. ಆಮೇಲೆ ಮತ್ತೆ ಮಕ್ಕಳ ಇನ್ನೊಂದು ಹಾಡು ಬಂದಿತ್ತು ಗಣಪತಿದು, ಅದು ಹೇಳಿದ್ರು, ಅದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಆಕೆ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಓದ್ತಾಳೆ, ಹಾಗೆ ತುಂಬಾ ಚೆನ್ನಾಗಿ ಫೈಟ್ ಕೂಡ ಮಾಡ್ತಾರೆ ಟೇಕ್ವಾಂಡೋ. ಕನ್ನಡದ ಮಟ್ಟಿಗೆ ಅವ್ರು ಹೇಳಿದ್ರು, ಯಾರು ನಮ್ಮ ಗಣೇಶ್ ಅವರು ನಾಯಕಿ ಆಗ್ಲಿ ಅಂತ. ಹಾಗೇನೆ ನಾ ಬೇಬಿ ಶ್ಯಾಮಲಿ ತರದೊಂದು ಚೈಲ್ಡ್ ಸ್ಟಾರ್ ಕೂಡ ಆಗ್ಲಿ ಅಂತ ನಾನು ಇಷ್ಟಪಡ್ತೀನಿ. ನಾನು ಇದಕ್ಕೆ ಫಸ್ಟ್ thanks ಹೇಳೋದೇನಪ್ಪ ಅಂದ್ರೆ ಮತ್ತೆ ಸುಮಿತಾ ಪ್ರವೀಣ್ ಮೇಡಮ್ ಅವ್ರಿಗೆ. ಯಾಕಂದ್ರೆ ಆಕೆ ಇವಳಿಗಿಂತ ಡಬಲ್ ಕಷ್ಟ ತಗೋತಾರೆ. ಆಕೆನ ಎಬ್ಸಿ, ಆಕೆನ ಟ್ರೈನ್, ಏನು ಅವ್ರ ಜೀವನನೇ ಇಲ್ಲ, ಅವ್ರ ಬದಲಿಗೆ ಮಗಳಿಗೆ ಅವರು ಮುಡುಪಾಕಿ ಇಟ್ಬಿಟ್ಟಿದ್ದಾರೆ. ಹಾಗೇನೆ ಅವ್ರ ಹಸ್ಬೆಂಡ್ ಇದ್ದಾರೆ ಪ್ರವೀಣ್ ಅಂತ, ಅವರು ಅಷ್ಟೇ ಯಾವಾಗ್ಲೂ ನೋಡು ಮಕ್ಕಳ ಬಗ್ಗೆ ಅವರು ತುಂಬಾ ತಲೆ ಕೆಡಿಸ್ಕೋತಾ ಇದ್ದಾರೆ. ನಾನು ತುಂಬಾ ಸಲ ಅನ್ಕೋತೀನಿ, ತುಂಬಾ ಇವ್ರಿಗೆ ಎಷ್ಟು ಪುಣ್ಯ ಮಾಡಿತಪ್ಪ ಇಂಥ ತಂದೆ ತಾಯಿನ ಪಡೆಯೋದಕ್ಕೆ ಅಂತ. ಮೇಡಮ್ ಹೀಗೆ ಮುಂದುವರಿಲಿ, ನಿಮ್ಮ ನೋಡೋಕೆ ಖುಷಿ ಆಗುತ್ತೆ. ಹಾಡು ಚೆನ್ನಾಗಿದೆ, ಯಶಸ್ವಿಯಾಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅಮಾವಾಸ್ಯೆ, 1 ಲಕ್ಷ ಇವತ್ತು ರಾಣಿಹಬ್ಬಕ್ಕ ಮೈದಾನದಲ್ಲಿ ಎಳ್ಳಿನ ಬತ್ತಿಯಿಂದ ಹಚ್ಚಿರ್ತಕ್ಕಂಥ ಬೃಹತ್ ಕಾರ್ಯಕ್ರಮ ನಾನು ಗೋಪಾಲಿನವರು ಕೆಲವು ಸಂಘಟನೆಗಳು ಸೇರಿ ಮಾಡಿದೆವು. ನನಗೆ ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳನ್ನ ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಲಿ ಒಂದು ನಮ್ಮ ಸದಾಶಿವ ಭಾಷಣದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಯಾಕೆಂದ್ರೆ leaders are made, artist are born ಅಂತ ಹೇಳ್ತಾರೆ. ಬಟ್ ಇವಳು ಎಲ್ಲ ಕ್ಷೇತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದಾಳೆ.
ಈಗಷ್ಟೆಲ್ಲ ಮಾತಾಡಿದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ, ತಂದೆ ಪ್ರವೀಣ್ ಅವರಾಗಲಿ, she is blessed child. ಯಾಕೆಂದ್ರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನ ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ. ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನ ಈಗಷ್ಟೇ ಮಾತನಾಡಿದವ್ರು ಹೇಳಿದ್ರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದ್ರೆ ಎಲ್ಲೋ ಒಂದ್ ಕಡೆ ಬಂಗಾರದ ಮನುಷ್ಯ ಆಗ್ಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದ್ರೆ ನಾನು ಅನ್ಕೊಂಡೆ ಪ್ಯಾನ್ ಇಂಡಿಯಲ್ಲಿ ಇಂಥ ಸಿನಿಮಾ ಬರಬೇಕು ಅಂತ ಅನ್ಕೊಂಡೆ. ಇದು ಬಹಳ ಅವಶ್ಯಕ. ಸಿನಿಮಾಗಳು 200-300 ನಮ್ಮಲ್ಲಿ ಮಾಡ್ತೇವೆ, ಆದರೆ ಎಷ್ಟು ಜನಗಳು ಮುಟ್ತವೆ, ಮುಟ್ಟಿಸ್ತಾರೆ, ಅಥವಾ ಹೇಗೆ ಪ್ಲಾಟ್ಫಾರ್ಮ್ಗಳಲ್ಲಿ OTT platform ಆಗಲಿ ಅಥವಾ ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನಿಜ ನಾನು ಅನ್ಕೊಂಡೆ. ನಾನು ಆ ಸಿನಿಮಾ ನೋಡಾದ್ಮೇಲೆ ಪ್ಯಾನ್ ಇಂಡಿಯಾಗೆ ಈ ಸಿನಿಮಾ ಸೂಕ್ತ, ಎಲ್ಲ ಭಾಷೆಗೂ ತೆಗೆದುಕೊಂಡು ಹೋಗ್ಬೋದು ಅಂತೀನಿ. ಹಾಗೆ ಅವಳ ದೃಶ್ಯಾವಳಿಗಳನ್ನ ಈ ಒಂದು ರಾಮನ ಬಗ್ಗೆ ಮಾಡಿರ್ತಕ್ಕಂಥ ಗೀತೆಯನ್ನು ನಾನು ನೋಡಿಲ್ಲ, ನೋಡ್ತೇನೆ. ಬೇಕು, ಮನರಂಜನೆ ಇಲ್ದೇನೆ ಹೋದ್ರೆ ಮನುಷ್ಯ ಇರ್ಲಿಕ್ಕೆ ಆಗೋದಿಲ್ಲ. ಈ ಮಧ್ಯೆ ಅವಳ ಹಿಂದೆ ಮಾಡಿದಂಥ ಸಿನಿಮಾ ಆಗಲಿ ಅಥವಾ ಇಂಥ ತಂದೆ ತಾಯಿಗಳ ಮುಖೇನ ಅವಳು ಇಷ್ಟೆಲ್ಲ ತನ್ನ ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಲಿಕ್ಕೆ ತಂದೆ ತಾಯಿಗಳ ಕಾರಣ, ನೀವು ಕಾರಣ. ಅವಳು ಒಳ್ಳೆಯ ಪ್ರತಿಭಾನ್ವಿತಳಾಗ್ಲಿ ಮತ್ತು ಜೊತೆಗೆ ಒಳ್ಳೊಳ್ಳೆಯ ಕಥಾವಸ್ತುಗಳು ಬರಲಿ. ಯಾಕಂದ್ರೆ ಮಕ್ಕಳ ಸಿನಿಮಾ ನನ್ಗೆ ಇನ್ನೂ ಒಂದು ಕೋರಿತ, ನನ್ಗೆ ಇನ್ನೂ ನೆನಪಿದೆ. ನಾನು ಎಲ್ಲೋ ಒಂದ್ ಕಡೆ 4ನೇದೋ 5ನೇ ವಯಸ್ಸಿನಲ್ಲಿ ಮುದ್ದು ಮೀನಾ ಅಂತ ಕಾಣುತ್ತೆ, ಒಂದು ಸಣ್ಣ ಸಿನಿಮಾ, ಒಂದು ಕತೆ ಸಿನಿಮಾ ನೋಡಿದೆ. ಅದೆಷ್ಟು ಪ್ರಭಾವ ಇತ್ತು, ನಮ್ಮ ಮಕ್ಕಳು ಎಷ್ಟು ಪ್ರಭಾವ ಇತ್ತು. ನಾಗರಹೊಳೆ ಈ ಸಿನಿಮಾಗಳು ಎವರ್ ಗ್ರೀನ್ ಆಗಿ ಮಕ್ಳಿಗೆ ಮೋಟಿವೇಟ್ ಆಗ್ಬೇಕು ಮಕ್ಕಳ ಸಿನಿಮಾ ಅಂದ್ರೆ. ಮತ್ತು ಆ ರೀತಿಯಾಗಿ ಸಿನಿಮಾ ಮಾಡ್ತಕ್ಕಂಥ ನಿರ್ದೇಶಕರ ಪಾತ್ರ ಏನಿತ್ತು, ಫಿಲ್ಮ್ is directors media ಅಂತ ಹೇಳ್ತಾರೆ, ಅದು ಅವಶ್ಯಕತೆ ಇದೆ ಅಂತಕ್ಕಂಥ ಮಾತು ಹೇಳಿ, ನಾವು ಇತ್ತೀಚೆಗೆ ಒಂದು ಮಕ್ಕಳ ಸಿನಿಮಾವನ್ನ ನಮ್ಮ ಸ್ನೇಹಿತರು, ನನ್ನ ಬ್ರದರ್ಸ್ ಎಲ್ಲ ಮಾಡಿದ್ದೇವೆ, ಇನ್ನು ಹೊರಗಡೆ ತರಬೇಕಾಗಿದೆ. ಒಳ್ಳೇದಾಗ್ಲಿ, ಆಲ್ the best ಅಮ್ಮ. ನಮ್ಮಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಒಳ್ಳೆ ಚಿತ್ರ ಮಾಡ್ತಾರೆ, ಚಿತ್ರ ಜನಗಳಿಗೆ ಮುಟ್ಟೋದೇ ಇಲ್ಲ. ಅದು ಕಾರಣ ಆಯ್ತು ಆ ಗ್ಯಾಪ್ ಮುಚ್ಚುವಲ್ಲಿ. ಮತ್ತು ಮಾತಾಡಿದವರೆಲ್ಲ ಹೇಳಿದ್ರು ಕನ್ನಡ ಚಿತ್ರಗಳು ಮೊದಲ ಆದ್ಯತೆ ಅಂತ, ಖಂಡಿತವಾಗ್ಲೂ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಯಾರು ಇಲ್ಲಿ ಕನ್ನಡನೇ ಆದ್ಯತೆ ಕರ್ನಾಟಕದಲ್ಲಿ. ಒಳ್ಳೆ ಭಾಷೆಗಳ ಚಿತ್ರಗಳು ಬರ್ಲಿ, ಬೇಡ ಅಂತ ಹೇಳೋದಿಲ್ಲ. ಹಾಗಂತ ಹೇಳಿ ನಮ್ಮ ತಾಯಿನ ಹೊರಗಡೆ ಹಾಕ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಅಲಂಕಾರ ಮಾಡಿ ಸಿಂಗಾರ ಮಾಡಿ ಹೊಗಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ವೇದಿಕೆ ಮೇಲೆ ಉಪಸ್ಥಿತರೆಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಮತ್ತೆ ಬಂದಿರುವಂತ ಪ್ರೇಕ್ಷಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಏನಂತಂದ್ರೆ ನಾವು ಚಿಕ್ಕೋರಿಂದ ಋತುಸ್ಪರ್ಶ ನೋಡ್ತಾ ಇದ್ವಿ. ಏನೋ ಸುಮ್ಮನೆ ಹೀಗೆ ಆಟ ಆಡ್ಕೊಂಡು ಅಂತೂ ಡ್ಯಾನ್ಸ್ ಮಾಡೋದ್ರಲ್ಲಿ ಅವಳಿಗಿದ್ದಿತ್ತು. ನನ್ನ ಮಕ್ಕಳು ದೊಡ್ಡವರಿದ್ರು ಸಹ ಅವ್ರ ಜೊತೆಗೆ ಆಟ ಆಡೋವಂಥ ಒಂದು ಹುಡುಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ ಅಂದ್ರೆ ಭಾರಿ ಖುಷಿ ಆಗತ್ತೆ. ಆದ್ರೆ ಅವ್ರ ತಂದೆ ತಾಯಿ ಒಂದು ಮೆಸೇಜ್ ಕೊಡ್ತಾರೆ ಅಂತ ನಮ್ಗೆ, ಯಾಕಂದ್ರೆ ಇಲ್ಲಿ ಇದ್ರ ಮೇಲೆ ಸ್ಟೇಜ್ ಮೇಲೆ ಕೂತಿವ್ರೆಲ್ಲ ಫಿಲಂ ಫೀಲ್ಡ್ ಅಲ್ಲಿರೋರು, ನಾನು ಮಾತ್ರ ರಾಜಕೀಯದಲ್ಲಿರೋರು. ಆದ್ರೆ ಇಬ್ರು ರಾಜಕೀಯದಲ್ಲಿದ್ದಾರೆ, ಗಣೇಶ್ ರಾವು ಸರ್, ನರೇಂದ್ರ ಬಾಬು ಸಾರು ಇದ್ದಾರೆ. ಆದ್ರೆ ಫಿಲಂ ಲೈನ್ ಅದ್ರ ಬಗ್ಗೆ ಅವ್ರಿಗೆಲ್ಲ ತುಂಬಾ ಗೊತ್ತಿರೋದ್ರಿಂದ ಏನಂತಂದ್ರೆ ಇವರು ಇವಾಗ ಏನೇ ಒಂದು ಫಿಲಂ ಮಾಡಿದ್ರು ಅದೊಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಟ್ಯಾಕೊಂಡು ಮಾಡಿದಾಗ ಅವಳು ಅದು ಕಲಿತಾ ಇದ್ದಾಗ ಅವರು ತುಂಬಾ ಕಾಳಜಿ ವಹಿಸಿ ಅವಳು ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಹಾಗೂ ಮಾಡಿ ಅವಳು ಇಂಟರ್ನ್ಯಾಷನಲ್ ಮಟ್ಟಿಗೆ ಹೋದ್ಲು. ಅದ್ರ ಬಗ್ಗೆ ಒಂದು ಫಿಲಮ್ ಇದು ಮಾಡಿದಾಗೂ ಅಷ್ಟೇ, ಎಲ್ಲರಿಗೂ ಅದೊಂದು ನಾವು ಹೆಣ್ಮಕ್ಳು ಕಲಿಬೇಕು. ಯಾಕಂದ್ರೆ ಇವಾಗಿರೋ ವಾತಾವರಣಕ್ಕೆ ಹೆಣ್ಮಕ್ಳು ಈ ತರ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ಅವ್ರ ಆಚೆ ಒಂಥರ ಏನು ಎಲ್ಲೂ ಫ್ರೀಯಾಗಿ ಹೋಗೋದಕ್ಕೂ ಭಯ ಆಗುವಂತ ಈ ಕಾರಣಕ್ಕೆ ಅದು ಕಲಿಬೇಕನ್ನೋದೊಂದು ಮೆಸೇಜ್ ಹೋಗಿದೆ. ಮತ್ತೆ ಈಗ ಗೊತ್ತಿರಂಗೆ ಇವತ್ತು ನಮ್ಮ ರಾಮ, ನಾವು ಎಲ್ಲ ಮುಂಚೆ ಕೇಳ್ತಾ ಇದ್ದೇವೆ, ಅಯ್ಯೋ ರಾಮರಾಜ್ಯ ಆಗ್ಬೇಕಪ್ಪ, ರಾಮರಾಜ್ಯ ಆಗ್ಬೇಕು ಅಂತ ಹೇಳೋರು. ಯಾಕೆ ರಾಮರಾಜ್ಯ ಆಗ್ಬೇಕು ಅಂದ್ರೆ ರಾಮರಾಜ್ಯದಲ್ಲಿ ಒಂದು ನ್ಯಾಯ, ನೀತಿ, ಸತ್ಯ ಎಲ್ಲ ಆ ಥರ ನಡೀತಾ ಇತ್ತು. ಆ ಒಂದು ವಾತಾವರಣ ಇವಾಗ ಬರ್ಬೇಕು ಅಂತ ಅನ್ನೋದಿತ್ತು. ಹಾಗಾಗಿ ಎಲ್ಲ ನಾವೆಲ್ಲ ಕನ್ಸ್ ಕಂಡಂಗೆ 500 ವರ್ಷದ ಒಂದು ಇತಿಹಾಸ ಕಂಡಂತೆ ಒಂದು ಅಯೋಧ್ಯ UPನಲ್ಲಿ ರಾಮ, ಬಾಲರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಯ್ತು. ಇವತ್ತು ನೋಡಿದ್ರೆ ನಾವು ಕೋಟ್ಯಾಂತರ ಜನ ಅಲ್ಲಿ ಹೋಗಿ ರಾಮನ ಇತ್ತು ಆಶೀರ್ವಾದ ತಗೊಂಡಿದ್ದಾರೆ. ಇದು ಎಲ್ಲದಕ್ಕೂ ಕಾರಣಕರ್ತರಾದ್ರ ನಮ್ಮ ನರೇಂದ್ರ ಮೋದಿಜಿ ಅವ್ರಿಗೂ ಇವತ್ತು ನಾವೆಲ್ಲರೂ ಒಂದು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಇವತ್ತು ಯಾವುದು ಸಾಧ್ಯ ಇಲ್ಲ ಅನ್ನೋ ಒಂದು ಇದರಲ್ಲಿ ಇವತ್ತು ನಿಂತ್ಕೊಂಡು ಇವತ್ತು ಜನರ ವಿರೋಧ ನೋಡಿ, ಕುಂಭಮೇಳನೂ ಅಷ್ಟೇ. ಇವತ್ತು ಕುಂಭಮೇಳದಲ್ಲಿ ನಮ್ಮ ಸನಾತನ ಧರ್ಮ ನಡೀತಿದೆ ಅನ್ನೋದಿಕ್ಕೆ ಯಾವುದೇ ರೀತಿ ಅನಾಹುತ ಆಗದೆ ಇವತ್ತು ಒಳ್ಳೆ ರೀತಿನಲ್ಲಿ ಆಯ್ತು. ಹಾಗೆ ಯಾಕೆ ಹೇಳಿದೆ ಅಂದ್ರೆ ಇವತ್ತು ರಾಮನ್ನ ಅದನ್ನ ನೋಡಿದ ತಕ್ಷಣ ನಮ್ಗೆ ಅದೆಲ್ಲ ಬಂದಿದ್ದಕ್ಕೆ ನಾನು ಅಯೋಧ್ಯೆ ರಾಮ ಆಗ್ಲಿ ಪ್ರಯಾಗರಾಜದ ಬಗ್ಗೆ ಹೇಳಿದೆ. ಆದ್ರೆ ಋತುಸ್ಪರ್ಶ ಒಂದು ಅವಳು ಯಾಕಂದ್ರೆ ನಾವು ಚಿಕ್ಕದಾಗಿಂದ ಅವಳು ನೋಡ್ತಾ ಇದ್ದು ಇವತ್ತು ಈ ಮಟ್ಟಕ್ಕೆ ಬೆಳೆದಾಳೆ ಅಂತಂದ್ರೆ ಒಂದು ಅವಳ ಶ್ರದ್ಧೆ ಮತ್ತು ತಂದೆ ತಾಯಿಗಳ ಒಂದು ಆಸೆಯನ್ನು ಪೂರೈಸ್ತಾಳೆ, ಮತ್ತೆ ಅವಳ ಒಂದು ಆಕಾಂಕ್ಷೆಯನ್ನು ನೆರವೇರಿಸ್ತಾಳೆ. ಹೀಗೆ ಅವಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಮತ್ತೆ ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ಅವಳು ನಟನೆಯನ್ನು ತೋರಿಸಿ ಜನರ ಒಂದು ಮೆಚ್ಚುಗೆ ಪಾತ್ರರಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಾವು ಇಷ್ಟು ಜನ ಸೇರಿದೀವಿ. ಇದೇ ರೀತಿ ಎಲ್ಲಾ ಒಂದು ಅವಳ ಒಂದು ನಟನೆಯನ್ನು ಒಂದು ಅತಿ ಅದ್ಭುತವಾಗಿ ಹೊಮ್ಮಲಿ. ಮತ್ತೆ ತಂದೆ ತಾಯಿ ಸುಮಿತಾ ಮತ್ತೆ ಪ್ರವೀಣ್ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಮ್ಮ ನಿರ್ದೇಶಕರು ಅವರು ಅಷ್ಟೇನೆ. ಮತ್ತೆ ಹಾಡು ಹೇಳಿದಂತ ಅರ್ಚನಾನ ಮಾನಸ ಅವಳು. ಓಕೆ, ಎಲ್ಲರಿಗೂ ಶುಭ ಕೋರುತ್ತಾ ಈ ಸಂದರ್ಭದಲ್ಲಿ ನೀವು ಏನು ಹೆಚ್ಚು ಆಸಕ್ತಿ ವಹಿಸಿ ಇವತ್ತು ಈ ತರ ರಾಮನ್ ಮಾಡ್ತಾ ಇದ್ದೀರೋ ಹಾಗೆ ಇನ್ನೂ ಹೆಚ್ಚೆಚ್ಚು ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಂಡು ನಾನು ಮಾತು.
ಅಲ್ಲ, ಹುಡುಗಿ ಮಾತಾಡ್ಲಿ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಋತುಸ್ಪರ್ಶ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಷ್ಟ್ರ ಮಟ್ಟದ ರಾಮೋತ್ಸವ ಮೊದಲ ವಾರ್ಷಿಕೋತ್ಸವದಲ್ಲಿ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗು ಕಳಿಸಿದ್ವಿ.
ಬೆಳ್ಳಿಚುಕ್ಕಿಯವರು ಒಂದೊಂದು ಸಿಂಗಲ್ ಸಿಂಗಲ್ ಟೇಕು ಓಕೆ ಮಾಡಲು ಖಂಡಿತ. ಯಾಕಂದ್ರೆ ನಾನು ಎರಡು ಸಿನಿಮಾದಲ್ಲಿ ನಮ್ಮ ತಾರಕ ಎರಡರಲ್ಲೂ ಆಕೆ ಪಾತ್ರ ಮಾಡಿದ್ದಾಳೆ. ಗಂಗೆ ಗೌರಿನಲ್ಲಿ ಪಾತ್ರ, ತಾರಕೇಶ್ವರದಲ್ಲಿ ಸುಬ್ರಹ್ಮಣ್ಯನ ಪಾತ್ರ. ಆಕ್ಚುಲಿ ಏನು ಈ ಪೌರಾಣಿಕ ಪಾತ್ರ ಒಂದು ಹುಡುಗಾಟ ಅಲ್ಲ. ಸಾಮಾಜಿಕ ಆದ್ರೆ ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದು, ಏನ್ ಬೇಕಾದ್ರೂ ಮಾತು ನಡೆದೋಗ್ಬಿಡುತ್ತೆ. ಆದರೆ ಈ ಪೌರಾಣಿಕ ಅದರದೇ ಆದ ಒಂದು ಸಂಭಾಷಣೆ ವೈಖರಿ ಇರ್ತದೆ, ಅದರದೇ ಆದ ಒಂದು.